ಸುಂದರವಾಗಿ ಕವನವನ್ನು ರಚನೆ ಮಾಡಿದ್ದಾರೆ. ಆಕೆ ಭವಿಷ್ಯ ಉಜ್ವಲವಾಗಲಿ, ಉತ್ತಮ ಕವಿಯಾಗಿ ಸಾಹಿತಿಯಾಗಿ ಬೆಳೆಯಲಿ ಅಂತ ಆಶಿಸುತ್ತಾ ಆ, ಅಭಿನಂದನಾ ಪತ್ರ ಸ್ವೀಕರಿಸಿ ಧನ್ಯವಾದ ಧನ್ಯವಾದಗಳು. ಆ, ಮುಂದೆ ಈಗ ಎಸ್ ಕೆ ನಾಯ್ಕ್.
ಕೈಬಳೆ ಜೀವ ಭಾವ ನೋವನ್ನೆಲ್ಲ ತಂದೆರಚಿ ಕೈಬಳೆ. ಮಾನಕ್ಕಾಗಲಿ ಮೌಢ್ಯಕ್ಕಾಗಲಿ ನೀನಾಗುವೆ ಮೊದಲ ಬಲಿ ಮೊದಲ ಬಲಿ ಮಾನಕ್ಕಾಗಲಿ ಮೌಢ್ಯಕ್ಕಾಗಲಿ ನೀನಾಗುವೆ ಮೊದಲ ಬಲಿ. ಆಧುನಿಕತೆಯ ಬಿರುಗಾಳಿಯಲ್ಲಿ ನೋವ ಬಿಟ್ಟು ಸದಾ ಇರು ನಗುತ್ತಲಿ. ಆಧುನಿಕತೆಯ ಬಿರುಗಾಳಿಯಲ್ಲಿ ಸದಾ ಬಿಟ್ಟು ಇರು ಸದಾ ಬಿಟ್ಟು ಬಿಟ್ಟು ಸದಾ ಇರು ನಗುತ್ತಲಿ. ಜಗದ ಜೀವ ಜರಿದ ಜನಕ್ಕೆ ಮಧ್ಯೆ ನಿನ್ನ ಜಗದ ಜೀವ ಜರಿವ ಜನರ ಮಧ್ಯೆ ನಿನ್ನ ಬದುಕು, ನೊಂದ ಭಾವ ಬೆಂದ ಜೀವ ಬಿಂದ ಭವಿಷ್ಯದ ಮೆಲುಕು.
ಹಾಗೆ ಆಜಾದ್ ಸರ್ ಅವರು ಈಗ ಕವನ ವಾಚಿಸಬೇಕು. ಮುಂದಿನ ತಯಾರಿ ವಸಂತ್ ಕುಮಾರ್ ಬಿ ನಾಯ್ಕ್.
ದಲ್ಲಿ ಹೆಣ್ಣಿಗೆ ಬೆಲೆ ಇಲ್ಲ. ಇಂದಿನ ಸಮಾಜದಲ್ಲಿ ಹೆಣ್ಣಿಗೆ ಬೆಲೆ ಇಲ್ಲ. ತಮಗೆ ತಕ್ಕಂತೆ ಬಳಸಿಕೊಳ್ಳುವವರು ಇಲ್ಲ. ತಮಗೆ ತಕ್ಕಂತೆ ಬಳಸಿಕೊಳ್ಳುವವರು ಇಲ್ಲ. ಈ ಮನಸ್ಥಿತಿ ಬದಲಾಗಬೇಕಿದೆ. ಈ ಮನಸ್ಥಿತಿ ಬದಲಾಗಬೇಕಿದೆ. ಸಮಾಜದ ಕಣ್ಣಾಗಿರುವ ಮಹಿಳೆಗೆ ಪ್ರತಿಯೊಬ್ಬರ ಬೆಂಬಲ ಅಗತ್ಯವಾಗಿದೆ. ಈ ಮನಸ್ಥಿತಿಗೆ ಮನಸ್ಥಿತಿ ಅತ್ತೆ ತಾಯಿಯಾದರೆ ಚಂದ, ಅತ್ತೆ ತಾಯಿಯಾದರೆ ಚಂದ, ಸೊಸೆ ಮಗಳಾದರೆ ಬೆಳೆಯುವುದು ಅನುಬಂಧ. ಮನ ಬೆಳಗುವ ಹೆಣ್ಣನ್ನು ಕಸದಂತೆ ಕಂಡರು, ಮನೆ ಬೆಳಗುವ ಹೆಣ್ಣನ್ನು ಕಸದಂತೆ ಕಂಡರು, ವರದಕ್ಷಿಣೆ ಆಸೆಗೆ ಮನೆ ಮಹಾಲಕ್ಷ್ಮಿಯನ್ನೇ ಕೊಂದರು. ನಮಸ್ಕಾರ.
ಧನ್ಯವಾದಗಳು ಅಜಾದ್ ಸರ್.
ಅದ್ಭುತ ಮೋಡಿ, ಎಂತಹ ಅದ್ಭುತ ನುಡಿ, ಹೆಣ್ಣೆಂದರೆ ಎಂತಹ ಅದ್ಭುತ ಮೋಡಿ. ಜೀವನಾರಂಭಕ್ಕೆ ಕಾರಣವಾಗುವಳು ನಮಗೆ ಜನ್ಮ ನೀಡಿ, ಬಾಲ್ಯ ಸುಂದರವಾಗಿಸುವಳು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಜೀವನಾರಂಭಕ್ಕೆ ಕಾರಣವಾಗುವಳು ನಮಗೆ ಜನ್ಮ ನೀಡಿ, ಬಾಲ್ಯ ಸುಂದರವಾಗಿಸುವಳು ಎಲ್ಲ ದೇವರಲ್ಲಿ ಪ್ರಾರ್ಥನೆ ಮಾಡಿ. ಅಕ್ಕನಾಗಿ ಜೊತೆ ಇರುವಳು ಸದಾ, ತಂಗಿಯಾಗಿ ನಗಿಸುವಳು ಸದಾ. ಅಕ್ಕನಾಗಿ ಜೊತೆ ಇರುವಳು ಸದಾ, ತಂಗಿಯಾಗಿ ನಗಿಸುವಳು ಸದಾ. ಮಡದಿಯಾಗಿ ಬರುವಳು ಅಪ್ಪ ಅಮ್ಮನಿಗೆ ಸೊಸೆಯಾಗುವಳು, ನನ್ನಕ್ಕ ತಂಗಿಯರಿಗೆ ಅತ್ತಿಗೆಯಾಗುವಳು ಇವಳು. ಮಡ.
ಮೂಟೆಯನ್ನು ಎದೆಯೊಳಗೆ ಗಂಟು ಕಟ್ಟಿ, ಒಲವಿನ ಮೂಟೆಯನ್ನು ಎದೆಯೊಳಗೆ ಗಂಟು ಕಟ್ಟಿ, ಪ್ರೀತಿಯ ಸುಧೆಯನ್ನು ತನ್ನವರಿಗಾಗಿಯೇ ಸುರಿಸಿ, ಪ್ರೀತಿಯ ಸುಧೆಯನ್ನು ತನ್ನವರಿಗಾಗಿಯೇ ಸುರಿಸಿ, ಬಾಳ ಪಯಣದಿ ಅನುಭವಿಸಿದ ನೋವುಗಳನ್ನೆಲ್ಲ ಮರೆಸಿ, ಬಾಳ ಪಯಣದಿ ಅನುಭವಿಸಿದ ನೋವುಗಳನ್ನೆಲ್ಲ ಮರೆಸಿ, ಮತ್ತೆ ನಗುವಳು ಅರಸಿ ತನ್ನವಳಿ ತನ್ನವರಿಗಾಗಿ ತಡವರಿಸಿ, ಮತ್ತೆ ನಗುವಳು ಅರಸಿ ತನ್ನವರಿಗಾಗಿ ತಡವರಿಸಿ. ಭಾವಗಳಿಗೆ ಬಣ್ಣ ಹಚ್ಚಿ ಬಾಂದಳದುದ್ದಕ್ಕೂ ಹಾರ ಬಯಸುವ ಮಹತಿ, ಭಾವಗಳಿಗೆ ಬಣ್ಣ ಹಚ್ಚಿ ಬಾಂದಳದುದ್ದಕ್ಕೂ ಹಾರ ಬಯಸುವ ಮಹತಿ, ತನ್ನೆಲ್ಲ ಕಷ್ಟಗಳನ್ನು ಗಾಳಿಗೆ ತೂರಿ ಮತ್ತೆ ನಗುವ ಹಸನ್ಮುಖಿ, ತನ್ನೆಲ್ಲ ಕಷ್ಟಗಳನ್ನು ಗಾಳಿಗೆ ತೂರಿ ಮತ್ತೆ ನಗುವ ಹಸನ್ಮುಖಿ. ಬಾಳಿದ ಮನೆಗಾಗಿ ತ ನಗುವ ನಿನ್ನ ಮೊಗವೇ ನಮಗೆಲ್ಲ ಸ್ಫೂರ್ತಿ, ನಲ್ಮೆಯ ಸೊಬಗಿನ ಸೋಜಿಗವು ನೀನು, ನಲ್ಮೆಯ ಸೊಬಗಿನ ಸೋಜಿಗವು ನೀನು, ನಿನ್ನವರ ಕನಸುಗಳಿಗೆಲ್ಲ ಆಧಾರ ನೀನು, ನಿನ್ನವರ ಕನಸುಗಳಿಗೆಲ್ಲ ಆಧಾರ.
ಓದಲು ಪ್ರಯತ್ನಿಸಿದಂತೆಲ್ಲ ಉಸಿರುಗಟ್ಟುತ್ತದೆ. ಎದೆ ತೆರೆದು ತೋರುವುದು ಆಕೆಯ ಹುಚ್ಚು ನಂಬಿಕೆ, ಲೋಕ ಓದಿದ್ದು ಕಡಿಮೆ. ಎದೆ ತೆರೆದು ತೋರುವುದು ಆಕೆಯ ಹುಚ್ಚು ನಂಬಿಕೆ, ಲೋಕ ಓದಿದ್ದು ಕಡಿಮೆ. ತುಯ್ದಾಡುವ ಅವಳ ಕಣ್ಣುಗಳಲ್ಲಿ ಕೆಲವೊಮ್ಮೆ ಉಕ್ಕುವ ಸಮುದ್ರವನ್ನು, ಹೊತ್ತೊಯ್ಯುವ ಚಂಡಮಾರುತವನ್ನು, ಒಕ್ಕಲೆಬ್ಬಿಸುವ ಕಂಪನವನ್ನು ಕಂಡಿದ್ದೇನೆ. ಆದರೂ ಆಕೆ ನಿಶಬ್ದ ಕವಿತೆ. ಸುಡುತ್ತಾಳೆ ಸಿಗರೇಟನ್ನು, ಸುಡುತ್ತಾಳೆ ಸಿಗರೇಟನ್ನು ಶತಮಾನದ ನೋವುಗಳನ್ನು ಒಂದೇ ಬಾರಿಗೆ ಸುಡುವ ಸಿಟ್ಟಿನಿಂದ, ಮತ್ತು ಬಿಡುತ್ತಾಳೆ ಹೊಗೆಯನ್ನು ಇರಿದವರೆಲ್ಲರೂ ನನ್ನ ಮಕ್ಕಳೇ ಎನ್ನುವ ನಿರಾಳತೆಯಿಂದ. ಹುಲುಮಾನವರು ನಾವು ಆಕೆಯ ನಶೆಯನ್ನು ಗೇಲಿ ಮಾಡುತ್ತೇವೆ. ಅಸಲಿಗೆ ಈ ಕವಿತೆಯು ತಮಾಷೆಯೇ ಆಗಿದೆ. ಧನ್ಯವಾದಗಳು.
ನಿನ್ನ ಕನಸಿನ ರಾಶಿಗಳಲ್ಲಿ ಇನ್ನೂ ಕೂಡ ಜೀವಂತವೇ ನೀ. ಕನಸಿನ ಪುಟಗಳಲ್ಲೇ ಉಳಿಯುವುದೇ, ನಿರೀಕ್ಷೆಯ ಗುಂಗಲ್ಲೇ ಉಳಿದೋಗುವುದೇ. ಕನಸಿನ ಪುಟಗಳಲ್ಲೇ ಉಳಿಯುವುದೇ, ನಿರೀಕ್ಷೆಯ ಗುಂಗಲ್ಲೇ ಉಳಿದೋಗುವುದೇ. ಹೆಣ್ಣು ಆಸರೆಯ ಬೆಳಕು, ದೀಪದೊಡನೆ ಪ್ರೀತಿ ಮಮತೆಯ ಬೆರೆಸಿ ನೋಡುವವರಿಗಿಂತ ಬೆಳದಿಂಗಳ ಬೆಳಕ ಪಡೆದು. ಹೆಣ್ಣು ಆಸರೆಯ ಬೆಳಕು, ದೀಪದೊಡನೆ ಪ್ರೀತಿ ಮಮತೆಯ ಬೆರೆಸಿ ನೋಡುವವರಿಗಿಂತ ಬೆಳದಿಂಗಳ ಬೆಳಕ ಪಡೆದು ಆರಿಸಿ ಕತ್ತಲಾಗಿಸಿದವರೆಷ್ಟು. ಹೊತ್ತಾದ ಮೇಲೆ ಬೆತ್ತಲಾಗಿಸಿ ಬೆಳಗಾಗುವುದರೊಳಗೆ ಬರಡಾಗಿ ಬಯಲಾಗಿಸಿದವರೆಷ್ಟು. ಹೊತ್ತಾದ ಮೇಲೆ ಬೆತ್ತಲಾಗಿಸಿ. ಪ್ರತಿ ಆರ್ನಿಷಿಯ ಗಳಿಗೆ ಗಳಿಗೆಗೂ ಅರ್ಥ ಹೊಂದಿರುವ ಪುಸ್ತಕದವಳು, ಒಮ್ಮೆ ತೆರೆದು ನೋಡು ಹೃದಯ ಸ್ಪರ್ಶಿಸುವವಳು, ಒಮ್ಮೆ ತೆರೆದು ನೋಡು ಹೃದಯ ಸ್ಪರ್ಶಿಸುವವಳು. ಧನ್ಯವಾದಗಳು.
ದಾತೆ ನೀನು ಜಗನ್ಮಾತೆ ನೀನು, ನೀಡಿ ಜನ್ಮ ತೀಡಿ ತನುವ ಸಲಹಿದಾತೆ ನೀನು. ನಯನದಲ್ಲಿ ನಾಕ ತೋರಿ ಸ ವದನದಲ್ಲಿ ಹಾಸ ಬೀರಿ ತೊದಲ ನುಡಿಯ ತಿದ್ದಿದಾಕೆ, ನನಗೆ ಬೇರೆ ದೈವ ಬೇಕೆ? ಮಾತೆ ನೀನು, ದಾತೆ ನೀನು, ಜಗನ್ಮಾತೆ ನೀನು, ನೀಡಿ ಜನ್ಮ ತೀಡಿ ತನುವ ಸಲಹಿದಾತೆ ನೀನು. ಅಂಬೆಗಾಲ ನೆಡಲು ಕಲಿಸಿ ಮುನ್ನಡೆಗೆ ನೀಡಿ ಸ್ಫೂರ್ತಿ, ಹಗಲು ಇರುಳು ಕಾಯ ಸವಸಿ ದುಡಿದು ದಣಿದ ಜೀವ ಪೂರ್ತಿ. ಅಂಬೆಗಾಲ ನೀಡಲು ಅಂಬೆಗಾಲ ನಿಡ ನೆಡಲು ಕಲಿಸಿ ಮುನ್ನಡೆಗೆ ನೀಡಿ ಸ್ಫೂರ್ತಿ, ಹಗಲು ಇರುಳು ಕಾಯ ಸವೆಸಿ ದುಡಿದು ದಣಿದ ಜೀವ ಪೂರ್ತಿ. ಮೌನ ಸಹನೆ ನಿನ್ನ ಒಡವೆ, ನಿನಗಿಲ್ಲ ಯಾರ ಗೊಡವೆ, ಎಲ್ಲ ಸಹಿಸಿಕೊಂಡ ಮಡವೆ, ನಿನ್ನ ಹೃದಯ ಸಿರಿಗೆ ಬರವೆ. ಮಾತೆ ನೀನು, ದಾತೆ ನೀನು, ಜಗನ್ಮಾತೆ ನೀನು, ನೀಡಿ ಜನ್ಮ ತೀಡಿ ತನುವ ಸಲಹಿದಾತೆ ನೀನು.